ನಮಸ್ಕಾರ ರೀ, ಬರ್ರಿ ಇವತ್ತ ಖಮ್ ಖಮ್ಮಗ ಆಲೂ ಪರೋಟ ಮಾಡೋದು ತೋರಿಸ್ತೀನಂತ್ರಿ. ನಾ ಹೇಳ್ದಂಗೆ ಮಾಡಿ ನೋಡ್ರಿ, ಸ್ವಲ್ಪನೂ ಹರಲ್ರಿ ಮತ್ತು ಮುರಲ್ರಿ. ನಡೀರಿ ಮತ್ತು ಅಡಾಯಕಂತ ಮೆತ್ತ ಮೆತ್ತಂದು ಈ ಆಲೂ ಪರೋಟ ಹೆಂಗೆ ಮಾಡ್ಬೇಕಂತ ತೋರಿಸ್ತೀನಂತ್ರಿ. ಈಗ ಪರೋಟ ಮಾಡ್ಲಕ್ಕ ಮೊದಲು ನಾವಿಲ್ಲಿ ಗೋಧಿ ಹಿಟ್ಟು ನಾದ್ಕೋಬೇಕಾಗ್ತದ್ರಿ. ನಾ ಎರಡು ಬಟ್ಟಲಷ್ಟು ಇಲ್ಲಿ ಗೋಧಿ ಹಿಟ್ಟು ತೊಗೊಂಡೇನ್ರಿ. ಅದ್ರಾಗ ಒಂದು ಸ್ವಲ್ಪ ಉಪ್ಪು ಹಾಕೊಂಡೇನ್ರಿ. ಹಾಗೆ ಒಂದು ಚಮಚ ಎಣ್ಣೆನೂ ಸೇರಿಸ್ಬಿಡ್ತೀನಂತ್ರಿ. ಈಗ ಹಾಗೆ ಒಂದು ಸರ್ತಿ ಕಲಿಸ್ಕೋತೀನಂತ್ರಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕೋತಾ ಹಾಕೋತಾ ಏನು ಮಾಡ್ತೀನಪ್ಪ ಅಂತಂದ್ರೆ ಒಂದು ಮೆತ್ತಗೆ ಹಿಟ್ಟು ಕಲಸಿ ಇಟ್ಕೋತೀನಂತ್ರಿ. ಈ ನಾರ್ಮಲಿ ಚಪಾತಿಗೆಲ್ಲ ನಾದ್ಕೋತೇವಲ್ರಿ, ಅದಕ್ಕಿಂತನೂ ಸ್ವಲ್ಪ ಏನು ಮಾಡ್ಬೇಕ್ರಿ, ಮೆತ್ತಗೆ ನಾದ್ಕೊಂಡ್ರೆ ನಮ್ಮ ಪರೋಟ ಇಲ್ಲಿ ಸಾಫ್ಟಾಗಿ ಬರ್ತಾವ್ರಿ. ಈಗ ಎಲ್ಲ ಹಿಟ್ಟು ಚಲೋ ನಾದ್ಕೊಂಡು ಮ್ಯಾಲೆ ಮುಚ್ಚಿ ಸ್ವಲ್ಪ ಹೊತ್ತು ಬಿಡ್ತೀನಂತ್ರಿ, ಒಂದು ಹತ್ತು ನಿಮಿಷ. ಈ ಕಡೆ ಆಲೂನು ನಮ್ಮದು ಕುದ್ದಾವ್ ನೋಡ್ರಿ, ಪೂರ್ತಿ ಮೆತ್ತಗೂ ಕುದಿಬಾರ್ದ್ರಿ. ಅಂದ್ರೆ ಏನ್ರಿ ಅಂದ್ರೆ ಸ್ವಲ್ಪ ಈಗ ಹಿಂಗೆ ಮುಟ್ರೆ ಗೊತ್ತಾಗ್ತದ್ರಿ, ಸ್ವಲ್ಪ ಬಿರುಸಿರ್ಬೇಕ್ರಿ. ಪೂರ್ತಿ ಮೆತ್ತಗಾದ್ರೆ ಸ್ಟಫಿಂಗ್ ಎಲ್ಲ ಹೊರಗೆ ಬಂದುಬಿಡ್ತದ್ರಿ. ನಾವು ಕುಕ್ಕರ್ನ ಕುದಿಸ್ಲತ್ತೀವಿ ಅಂತಂದ್ರೆ ಒಂದು ಸೀಟಿ ಬರೋದ್ರಾಗೆ ನಾವು ಗ್ಯಾಸು ಬಂದ್ ಮಾಡಬೇಕಾಗ್ತದ್ರಿ. ಜಾಸ್ತಿ ಆಯಿತು ಒಂದ್ರ ಬದಲಿ ಎರಡು ಸೀಟಿ ಅದು ಅಂತಂದ್ರೆ ಸಾಫ್ಟ್ ಆಗಿಬಿಡ್ತಾವ್ರಿ, ಮತ್ತು ನಮ್ಮ ಪರೋಟ ಚಲೋ ಬರಲ್ರಿ. ಆಗ ಎಲ್ಲ ಹಿಂಗೆ ಸೊಪ್ಪಿ ತೆಗೆದು ನಾ ಇಟ್ಕೊಂಡೀನಿ ರೀ. ಈಗ ನಾವೊಂದು ಮ್ಯಾಶರ್ ತೊಗೊಂಡು ಹಿಂಗೆ ಮೆತ್ತಗೆ ಮಾಡ್ಕೊಲತ್ತೀನಿ ರೀ. ಬೇಕಾದ್ರೆ ಕೈಲಿಂದ ಮಾಡ್ಕೋಬೋದು, ಇಲ್ಲ ಅಂತಂದ್ರೆ ನೀವು ತುರಿಬೋದು ರೀ, ಅದನ್ನು ನಡೀತದ. ಈಗ ಎಲ್ಲ ಏನು ಮಾಡ್ತೀನಿ, ಹಿಂಗೆ ಮೆತ್ತಗೆ ಮಾಡಿ ಇಟ್ಟಿನಿ ರೀ. ಈಗ ಇದ್ರಾಗ ಉಳಿದಿದ್ದು ಮಸಾಲೆಗಳು ನಾವೀಗ ಒಂದೊಂದಾಗಿ ಸೇರಿಸ್ಬೇಕಾಗ್ತದೆ ರೀ. ನಿಮ್ಮ ರುಚಿಗೆ ತಕ್ಕಂಗೆ ಎಲ್ಲ ಹಾಕೋತಾ ಹೋಗ್ರಿ. ಮೊದಲಿಗೆ ನಾ ಇಲ್ಲಿ ಉಪ್ಪು ಸೇರ್ಸೀನಿ ರೀ. ಈಗ ಅರ್ಶಿಣ ಪುಡಿ ಸೇರಿಸ್ಲತ್ತೀನಿ ರೀ. ಹಾಗೆ ಸ್ವಲ್ಪ ಕೆಂಪು ಖಾರದ್ದು ಪುಡಿನೂ ಸೇರಿಸ್ಲತ್ತೀನಿ ರೀ. ಸ್ವಲ್ಪ ಹಿಂಗೆ ಹಾಕ್ಕೊಂಡೀನಿ ರೀ. ಮತ್ತು ಇಲ್ಲಿನ ಶುಂಠಿ ಪೌಡರ್ ಹಾಕ್ಕೊಂಡೀನಿ ರೀ. ಇಲ್ಲ ಅಂತಂದ್ರೆ ನೀವು ಶುಂಠಿ ಹಸಿ ಶುಂಠಿ ತುರಿದ್ನು ಹಾಕೋಬೋದು ರೀ. ಚಾಟ್ ಮಸಾಲ ಮತ್ತು ಆಮ್ಚೂರು ಪೌಡರು ಇಲ್ಲ ನಿಂಬೆ ಹುಳಿನೂ ಹಾಕೋಬೋದು ರೀ. ಮತ್ತು ಚಿಲ್ಲಿ ಫ್ಲೇಕ್ಸು ಮತ್ತು ಇಲ್ಲಿ ಕರಿ ಮೆಣಸಿನ ಪುಡಿನೂ ಹಾಕ್ಕೊಂಡೀನಿ ರೀ. ಹಾಗೆ ನಾ ಇಲ್ಲಿ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡೀನಿ ರೀ. ಮತ್ತು ಕರಿಬೇವು ಮತ್ತು ಕೊತ್ತಂಬರಿ ಹಿಂಗೆ ಸಣ್ಣ ಕಟ್ ಮಾಡಿ ಸೇರಿಸ್ಕೊಳತ್ತೀನಿ ರೀ. ಈಗ ಈ ಎಲ್ಲ ಮಸಾಲೆಗಳು ಚಂದ ನಾವು ಕಲಸ್ಕೋಬೇಕಾಗ್ತದೆ ರೀ. ಈಗ ನಿಮಗೆ ಏನಾರ ಇದು ನಿಮಗೆ ಸ್ಟಫಿಂಗ್ ಏನಾರ ಮೆತ್ತಗೆ ಅನಿಸ್ಲತ್ತಿತ್ತಂದ್ರೆ ಸ್ವಲ್ಪ ಗೋಧಿ ಹಿಟ್ಟು ಇಲ್ಲ ಕಡ್ಲಿ ಹಿಟ್ಟು ಸೇರಿಸ್ಬೋದು ರೀ. ಅಂದ್ರೆ ಏನ್ರಿ ಬೈಂಡಿಂಗ್ ಬರ್ತದೆ ಅದರ್ಲಿಂದ. ಈಗ ನಾ ಏನು ಮಾಡ್ತೀನಪ್ಪ ಅಂದ್ರೆ ನನಗೆ ಎಷ್ಟು ಸೈಜ್ ಬೇಕು ಆ ಸೈಜ್ನಾಗ ಹಿಂಗೆ ಈ ಉಂಡಿಗಳು ಮಾಡಿ ಇಟ್ಕೋತೀನಂತ್ರಿ. ನೋಡ್ರಿ, ಎಲ್ಲ ಮಾಡಿ ಇಟ್ಕೊಂಡೀನಿ. ಆ ಕಡೆ ನಮ್ಮದು ಹಿಟ್ಟು ಚಲೋ ನೆಂದಿರ್ತದ್ರಿ. ಈಗ ಮತ್ತೇನು ಮಾಡ್ತೀನಪ್ಪ ಅಂತಂದ್ರೆ ಸ್ವಲ್ಪ ನಾದ್ಕೋತೀನಂತ್ರಿ. ಸ್ವಲ್ಪ ಎಣ್ಣೆ ಹಚ್ಚಿ ನಾದ್ಕೋತೀನಂತ್ರಿ. ನೋಡ್ರಿ, ನಿಮ್ಗೆ ಕಾಣಿಸ್ಲತ್ತಿರ್ಬೇಕ್ರಿ. ಸ್ವಲ್ಪ ಮೆತ್ತಗಿದ್ದರೆ ಇಲ್ಲಿ ಪರೋಟ ನಮ್ಮದು ಚಲೋ ಬರ್ತಾವ್ರಿ. ಮತ್ತು ಒಂದು ಎರಡು ನಿಮಿಷ ನಾವು ಚಲೋ ನಾದ್ಕೋಬೇಕಾಗ್ತದ್ರಿ.
ಈಗ ನಾದ್ಕೊಂಡು ಆಗ್ಯದ್ರಿ. ಈಗ ಪರೋಟ ಮಾಡೋದು ಶುರು ಮಾಡಮಂತ್ರಿ. ನಾ ಏನು ಮಾಡ್ತೀನಪ್ಪ ಅಂತಂದ್ರೆ ಒಂದು ಮೀಡಿಯಮ್ ಸೈಜ್ ಉಳ್ಳಿ ತೊಗೋತೀನಿ ರೀ. ಮೀಡಿಯಮ್ ಸೈಜ್ ಅಂದ್ರೇನು, ಈಗ ಚಪಾತಿ ಎಲ್ಲ ಮಾಡ್ಕೋತೇವಲ್ರಿ, ಆ ಸೈಜಿಂದ ಉಳ್ಳಿ ತೊಗೊಂಡೀನಿ ನೋಡ್ರಿ. ನಾ ಸ್ವಲ್ಪ ದೊಡ್ಡದೇ ಪರೋಟ ಮಾಡ್ಕೊಲತ್ತೀನಿ ರೀ. ಈಗ ಇದಕ್ಕೆ ಏನು ಮಾಡಬೇಕಪ್ಪ ಅಂತಂದ್ರೆ ಒಣ ಗೋಧಿ ಹಿಟ್ಟಿನಾಗ ಎದ್ದಿ ಬೇಕಾದ್ರೆ ನೀವು ಲಟ್ಟಿಸ್ಬೋದು ರೀ. ಆದರೆ ನಾನು ಕೈಲಿಂದ ಹಿಂಗೆ ದೊಡ್ಡದು ಮಾಡ್ಕೋತೀನಿ ರೀ. ಅಂದ್ರೇನು ರೀ, ನಡು ದಪ್ಪ ಇರ್ಬೇಕ್ರಿ ಮತ್ತು ಅಂಚೆಲ್ಲ ತೆಳ್ಳಗೆ ಮಾಡ್ಕೋಬೇಕ್ರಿ. ಅಂದ್ರೆ ಈವನಾಗಿ ಬರ್ತದ್ರಿ ನಮ್ಮ ಪರೋಟ ಇಲ್ಲಿ. ಈಗ ನೋಡ್ರಿ, ಇಷ್ಟಾಗಲ್ಲ ಮಾಡ್ಕೊಂಡೀನಿ ರೀ ನಾ. ಈಗ ಒಂದೇನು ಮಾಡ್ತೀನಿ ರೀ, ಈ ಮಸಾಲೆ ಏನದಲ್ರಿ ಆಲೂಗಡ್ಡೆ ಮಸಾಲ ಒಂದು ಬಾಲು ಹಿಂಗೆ ನಡು ಇಟ್ಬಿಡ್ತೀನಿ ರೀ. ಮತ್ತು ಎಲ್ಲ ಕಡೆಯಿಂದ ನಾ ಈಗ ಸೀಲ್ ಮಾಡ್ಕೋತ ಹೋಗ್ತೀನಂತ್ರಿ. ನೋಡ್ರಿ, ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಏನೂ ಆಗಲ್ರಿ. ಆದ್ರೆ ನಾನು ಎರಡು ಅಂತಂದ್ರೇನ್ರಿ, ಈ ಗೋಧಿ ಹಿಟ್ಟು ಮತ್ತು ಈ ಮಸಾಲೆ ಎರಡು ಈಕ್ವಲ್ ಕ್ವಾಂಟಿಟಿನಾಗ ತೊಗೊಂಡೀನಿ ರೀ. ಹಿಂಗೆ ಎಕ್ಸ್ಟ್ರಾ ಬಂದಿದ್ದು ತೆಗೆದು ಬಿಡ್ಬೇಕ್ರಿ, ಇಲ್ಲ ಅಂತಂದ್ರೆ ನಡು ಏನಾಗ್ತದ ಸ್ವಲ್ಪ ದಪ್ಪ ಆಗಿಬಿಡ್ತದ್ರಿ. ಈಗ ಯಾವ ಕಡೆ ನಾವು ಸೀಲ್ ಮಾಡಿವಲ್ರಿ ಆ ಸೈಡ್ ಏನು ಮಾಡ್ಬೇಕಪ್ಪ ಅಂದ್ರೆ ಕೆಳಗೆ ಮುಖ ಮಾಡಿ ನಾವು ಲಾಟಿಸ್ಕೊತಾ ಹೋಗ್ಬೇಕಾಗ್ತದ್ರಿ. ಈಗ ಸ್ವಲ್ಪ ಒಣ ಗೋಧಿ ಹಿಟ್ಟು ಉದುರಿಸ್ಲತ್ತೀನಿ ನೋಡ್ರಿ. ಮತ್ತೀಗ ಸ್ವಲ್ಪ ಕೈಲಿಂದ ಹಿಂಗೆ ಟ್ಯಾಪ್ ಮಾಡ್ಕೋಬೇಕ್ರಿ. ಅಂದ್ರೆ ಒಳಗಿಂದ ಸ್ಟಫಿಂಗ್ ಏನಾಗ್ತದೆ ಎಲ್ಲ ಕಡೆ ಈವನ್ ಆಗಿ ಸ್ಪ್ರೆಡ್ ಆಗ್ತದೆ. ಈಗ ನಾ ಬೆಲ್ಲುಣಿಗೆ ತಗೊಂಡು ಲಾಟಿಸ್ಕೊತಾ ಹೋಗ್ತೀನಂತ್ರಿ. ಯಾವುದೇ ಪರೋಟ ಆದ್ರೂ ಸ್ವಲ್ಪ ದಪ್ಪಿದ್ದರೆ ಚಲೋ ಬರ್ತದ್ರಿ. ಯಾಕಂದ್ರೆ ಒಳಗೆ ನಾವು ಸ್ಟಫಿಂಗ್ ಜಾಸ್ತಿ ಹಾಕಿರ್ತೇವ್ರಿ, ಹೀಗಾಗಿ ತಿನ್ಬೇಕಾದ್ರೆ ಭಾರಿ ಮಸ್ತ್ ಟೇಸ್ಟ್ ಬರ್ತದೆ. ಹೀಗಾಗಿ ಭಾಳ ತೆಳ್ಳಗ್ನು ಲಾಟಿಸ್ಕೊಳಕ ಹೋಗ್ಬಾರ್ದ್ರಿ. ಎಲ್ಲ ಕಡೆ ಈವನ್ ಆಗಿ ನಾವು ಲಾಟಿಸ್ಬೇಕಾಗ್ತದೆ. ನಾ ಇಲ್ಲಿ ಒಂದು ಮೀಡಿಯಮ್ ಥಿಕ್ನೆಸ್ನಾಗ ಈ ಪರೋಟ ಮಾಡ್ಕೊಲತ್ತೀನಿ ರೀ. ನಿಮಗೆ ಸೈಜ್ ಹೆಂಗೆ ಬೇಕೋ ಹಂಗೆ ಅಡ್ಜಸ್ಟ್ ಮಾಡ್ಕೊರಿ. ನಾ ಸ್ವಲ್ಪ ಜಾಸ್ತಿನೇ ಹಿಡ್ದೀನಿ ರೀ ಎರಡು, ಹೀಗಾಗಿ ಸ್ವಲ್ಪ ದೊಡ್ಡದೇ ಆಗ್ಯದ್ರಿ ನನ್ನ ಪರೋಟ ಇಲ್ಲಿ. ನೋಡ್ರಿ, ಎಲ್ಲ ಕಡೆ ಈವನ್ನಾಗಿ ಲಾಟಿಸ್ಕೊಂಡೀನಿ ರೀ. ನಾ ಆ ಕಡೆ ಹಂಚನು ಕಾಯ್ಲಕ್ಕ ಇಟ್ಕೊಂಡೀನಿ ರೀ. ಈಗ ನೋಡ್ರಿ, ಹಿಂಗೆ ಕೈ ಮೇಲೆ ತಗೊಂಡು ಈಗ ಬಿಸಿ ಬಿಸಿ ಹಂಚಿನ ಮೇಲೆ ಹಾಕ್ಬಿಡ್ತೀನಂತ್ರಿ. ಮತ್ತು ಫುಲ್ ಉರಿನಾಗ ಅಂದ್ರೆ ಹೈ ಫ್ಲೇಮ್ನಾಗೂ ನಾವು ಬೇಯಿಸ್ಬಾರ್ದ್ರಿ, ಮೀಡಿಯಮ್ ಹೈ ಫ್ಲೇಮ್ನಾಗ ನಾವು ಬೇಯಿಸ್ಬೇಕಾಗ್ತದೆ. ನೋಡ್ರಿ, ಈಗ ಇದಕ್ಕೆ ಫ್ಲಿಪ್ ಮಾಡ್ಕೋತೀನಿ ರೀ. ನೋಡ್ರಿ, ಎಲ್ಲೂ ಹರಿದಿಲ್ಲ ಮತ್ತು ಸ್ಟಫಿಂಗ್ ಎಲ್ಲೂ ಹೊರಗೂ ಬಂದಿಲ್ಲ ರೀ. ನೀವೇನಾರ ಫಸ್ಟ್ ಟೈಮ್ ಈ ಆಲೂ ಪರೋಟ ಮಾಡತ್ತೀರಂತಂದ್ರೆ ಈ ನಾನ್ ಸ್ಟಿಕ್ ಹಂಚ್ ಮೇಲೆ ಮಾಡ್ಕೊಳ್ಳೋದು ಬೆಸ್ಟ್ ನೋಡ್ರಿ. ಯಾಕಂತಂದ್ರೆ ಸ್ವಲ್ಪ ಸ್ಟಫಿಂಗ್ ಏನಾರ ಹೊರಗೆ ಬಂದಿತ್ತು ಅಂದ್ರೂ ನಡೀತದ್ರಿ ಅಲ್ಲಿ. ಈಗೇನು ಮಾಡ್ತೀನಪ್ಪ ಅಂತಂದ್ರೆ ಎಣ್ಣೆ ಹಚ್ಲತ್ತೀನಿ ರೀ. ಬೇಕಾದ್ರೆ ನೀವು ಬೆಣ್ಣೆ ಇಲ್ಲ ತುಪ್ಪನೂ ಹಚ್ಕೋಬೋದು ರೀ.
ಈಗ ಮತ್ತು ಫ್ಲಿಪ್ ಮಾಡ್ಕೋತೀನಂತ್ರಿ. ಈ ಸೈಡ್ನು ನಾ ಇಲ್ಲಿ ಎಣ್ಣೆ ಹಚ್ಲತ್ತೀನಿ ರೀ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕ್ರಿ ಪರೋಟ ಅಂದ್ರೆ, ಅಂದರೆ ಟೇಸ್ಟ್ ಚಲೋ ಬರ್ತದ್ರಿ. ಆಯ್ತು ರೀ, ಎರಡು ಕಡೆ ಹಿಂಗೆ ಕಲರ್ ಬರತನ ಬೇಯಿಸಿದ್ರೆ ನಮ್ಮದು ಆಲೂ ಪರೋಟ ತಯಾರು ನೋಡ್ರಿ. ಮತ್ತು ಇಷ್ಟ ಆಗಿತ್ತಂದ್ರೆ ರೀ ಈ ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಕಾಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತು ಸಿಗ್ತೀನಂತ್ರಿ ಮುಂದಿನ ವಿಡಿಯೋದಾಗ. Thank.